ನಮಸ್ಕಾರ ಆತ್ಮೀಯ ಯೂಟ್ಯೂಬ್ ವೀಕ್ಷಕರಿಗೆ ನಮಸ್ಕಾರಗಳು. ನಾನು ಡಾಕ್ಟರ್ ವಿನಯ್ ಕುಮಾರ್ ಶರ್ಮಾ, ಜ್ಯೋತಿಷ್ಯ ತೀರ್ಥಭಾಸ್ಕರ. ಆತ್ಮೀಯರೇ, ಈ ನಡುವೆ ಕರುಂಗುಲಿ ಮಾಲ ಬಗ್ಗೆ ತುಂಬ ಆದಷ್ಟು ವೈರಲ್ ಆಗ್ತಾ ಇದೆ. ಎಲ್ಲ ಕಡೆಯೂ ನೀವು ನೋಡ್ತಾ ಇದ್ದೀರಾ. ಯೂಟ್ಯೂಬಲ್ಲಿ ಆಗ್ಬೋದು, ಫೇಸ್ಬುಕ್ಕಲ್ಲಿ ಆಗ್ಬೋದು, ಇನ್ಸ್ಟಾಗ್ರಾಮಲ್ಲಿ ಆಗ್ಬೋದು, ಎಲ್ಲ ಕಡೆಯಲ್ಲೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವಿಶೇಷವಾಗಿ ಅದರ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಎಲ್ಲರೂ ಕೂಡ ಧಾರಣೆ ಮಾಡ್ತಾ ಇದ್ದೀರಾ. ಕೆಲವರು ಕೇಳ್ತಾರೆ, ಇದು ಒರಿಜಿನಲ್ಲ, ಇದು ಡೂಪ್ಲಿಕೇಟ್ ಅಂತ ಕೇಳ್ತಾ ಇದ್ದಾರೆ. ನಾವು ಶ್ರೀ ನಾರಾಯಣಿ ಪೀಠಂ ಪಾತಾಳ ವಾರಾಹಿ ದೇವಸ್ಥಾನದ ವತಿಯಿಂದ ಪಾತಾಳ ವಾರಾಹಿ ದೇವಾಲಯದಲ್ಲಿ ಇಟ್ಟು ಶ್ರೀ ಕುಬೇರ ಮಹಾಲಕ್ಷ್ಮಿ ಸನ್ನಿಧಾನದಲ್ಲಿ ಈ ಒಂದು ಮಾಲೆಯನ್ನು ಇಟ್ಟು ಪೂಜೆ ಮಾಡಿ ಎಲ್ರಿಗೂ ಕೂಡ ಸಾವಿರಾರು ಜನಕ್ಕೆ ಈಗಾಗಲೇ ಕಳಿಸ್ತಾ ಇದ್ದೀವಿ. ಎಲ್ಲ ಹಾಕೊಂಡಿರುವಂತಹ ಭಕ್ತಾದಿಗಳು ಯಾವುದೇ ರೀತಿಯಾದಂತಹ ಕಂಪ್ಲೇಂಟ್ಗಳು ನಮಗೆ ಇರುವ ತನಕ ಬಂದಿಲ್ಲ. ಎಲ್ಲರಿಗೂ ಕೂಡ ಹಾಕೊಂಡಿದ್ದ ತಕ್ಷಣವೇ ತುಂಬ ಒಳ್ಳೆಯದಾಗ್ತಿದೆ ಅಂತ ಒಂದು ಒಳ್ಳೆ ರಿವ್ಯೂ ನಮಗೆ ಪ್ರಾಪ್ತಿಯಾಗ್ತಾ ಇದೆ. ಈ ಒಂದು ಕರುಂಗುಲಿ ಮಾಲೆ ವಿಶೇಷವಾಗಿ ನೀವು ನೋಡ್ತಾ ಇದ್ದೀರಾ. ನಾವು ಇದನ್ನು ವ್ಯಾಪಾರ ದೃಷ್ಟಿಯಿಂದ ನಾವು ಇದನ್ನು ಕೊಡ್ತಾ ಇಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಈ ಒಂದು ಮಾಲೆಯ ಅನುಕೂಲ ಆಗಲಿ, ಈ ಮಾಲೆಯ ಧಾರಣೆಯಿಂದ ಅವರಿಗೆ ಜೀವನದಲ್ಲಿ ಅವರಿಗೆ ಬದಲಾವಣೆಗಳಾಗಲಿ, ಅವರ ಒಂದು ದುರಾದೃಷ್ಟ ಅದೃಷ್ಟವಾಗಲಿ, ಬದಲಾವಣೆ ಆಗಲಿ, ಕುಬೇರ ಮಹಾಲಕ್ಷ್ಮಿಯ ಪೂರ್ಣಾನುಗ್ರಹ ಅವರಿಗೆ ಪ್ರಾಪ್ತಿಯಾಗಲಿ ಎಂಬ ಉದ್ದೇಶದಿಂದ ಈ ಒಂದು ಮಾಲೆಯನ್ನು ನಾವು ಇದನ್ನು ವಿಕ್ರಯ ಮಾಡ್ತಾ ಇದ್ದೀವಿ. ನಾವು ಯಾವುದೇ ರೀತಿಯಾದಂತಹ ಲಾಭಕ್ಕಾಗಿ ಅಥವಾ ವ್ಯಾಪಾರದ ದೃಷ್ಟಿಯಿಂದ ಈ ಒಂದು ಮಾಲೆಯನ್ನು ನಾವು ವಿಕ್ರಯ ಮಾಡ್ತಾ ಇಲ್ಲ. ಪ್ರತಿಯೊಬ್ಬ ಜನರಿಗೂ ಕೂಡ ಅನುಕೂಲ ಆಗುವ ಒಂದು ಉದ್ದೇಶದಿಂದ ಇದನ್ನು ಮಾಡ್ತಾ ಇದ್ದೀವಿ. ಎಲ್ರಿಗೂ ಕೇಳ್ತಿದ್ರೆ ಇದು ಒರಿಜಿನಲ್ಲ ಒರಿಜಿನಲ್ಲ ಅಂತ. ಖಂಡಿತವಾಗ್ಲೂ ಇದು ಒರಿಜಿನಲ್ ಮಾಲೆಯೇ. ನಾವು ಯಾಕೆಂದರೆ ಒಂದು ನಂಬಿಕೆಯ ಮೇಲೆ, ಈ ಒಂದು ವಿಶ್ವಾಸದ ಮೇಲೆ ಈ ಒಂದು ವ್ಯಾಪಾರವನ್ನು ಮಾಡ್ತಾ ಇದ್ದೀವಿ. ಏಕೆ ನಾವು ನಿಮಗೆ ಯಾವುದೋ ಒಂದು ಡೂಪ್ಲಿಕೇಟ್ ಮಾಲೆಯನ್ನು ಕೊಟ್ಬಿಟ್ಟು ಅದರಿಂದ ಸಂಪಾದನೆ ಮಾಡ್ಕೊಳ್ಬೇಕಾದಂತಹ ಒಂದು ಅನಿವಾರ್ಯತೆ ನಮಗೆ ಇಲ್ಲ. ಏಕೆಂದರೆ ನಮ್ಮ ಒಂದು ದಿವ್ಯ ಸಾನ್ನಿಧ್ಯ ಇದೆ, ಮಹಾಲಕ್ಷ್ಮಿಯ ಸಾನ್ನಿಧಾನದಲ್ಲಿ ನಾವು ನಿಂತಿದ್ದೀವಿ. ಆ ಮಹಾಲಕ್ಷ್ಮಿಯ ಒಂದು ಕೃಪೆ ನಮ್ಮ ಮೇಲೆ ಆಗಬೇಕು ಅನ್ನೋ ಉದ್ದೇಶದಿಂದ ಕೊಡ್ತಾ ಇದ್ದೀವಿ ಹೊರತು ಸರ್ವೇ ಜನ ಸುಖಿನೋ ಭವಂತು ಅಂತ ಹತ್ತು ಜನ ಚೆನ್ನಾಗಿದ್ದಾಗ ನಾವು ಅದ್ರಲ್ಲಿ ಚೆನ್ನಾಗಿರ್ತೀವಿ. ಆಗ ಆ ಉದ್ದೇಶದಿಂದ ಈ ಒಂದು ವಿಶೇಷವಾದಂತಹ ಮಾಲೆಯನ್ನು ಪಾತಾಳ ವಾರಾಹಿ ದೇವಾಲಯದಲ್ಲಿ ಇಟ್ಟು ಇದನ್ನು ಕೊಡ್ತಾ ಇದ್ದೀವಿ. ಲಕ್ಷ್ಮಿಯ ಒಂದು ಕೃಪೆ ಆಗಲಿ ಅಂತೇಳಿ ಕುಬೇರ ಮಹಾಲಕ್ಷ್ಮಿ ಸನ್ನಿಧಾನದಲ್ಲಿ ಕೂಡ ಇದನ್ನು ನಲವತ್ತೆಂಟು ದಿನಗಳ ಕಾಲ ಪೂಜೆ ಮಾಡಿ ಕೊಡ್ತಿದ್ದೀವಿ. ನಾವು ಫ್ಯಾಕ್ಟ್ರಿಯಿಂದ ತರಿಸಿದ ತಕ್ಷಣವೇ ನಾವೇನು ಮಾಡ್ತೀವಿ, ಇದನ್ನು ಮಂಗಳ ದ್ರವ್ಯಗಳಿಂದ ಅಂದರೆ ಅರಿಶಿನ, ಕುಂಕುಮ, ಗಂಧ ಇವನಲ್ಲಿ ತೊಳೆದು ಜೊತೆಯಲ್ಲಿ ಪಂಚಗವ್ಯದಿಂದ ಹಸುವಿನ ಗಂಜಲ, ಹಸುವಿನ ಸಗಣಿ, ಹಸುವಿನ ಹಾಲು, ಹಸುವಿನ ತುಪ್ಪ ಇವನ್ನೆಲ್ಲ ಕೂಡ ಮಿಶ್ರಣ ಮಾಡಿ ಈ ಒಂದು ಮಾಲೆಗೆ ಪ್ರೋಕ್ಷಣೆಯನ್ನು ಮಾಡಿ ಒಂದೊಂದು ಮಾಲೆಗೂ ಕೂಡ ಜೀವವನ್ನು ತುಂಬುವಂತಹ ಕೆಲಸವನ್ನು ಮಾಡ್ತೀವಿ. ಅಂದರೆ ಇದು ಮೇರುಮಣಿಯಿಂದ ಹಿಡಿದು ನೂರ ಎಂಟು ಮಣಿಗಳಿಗೂ ಕೂಡ ಇದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತೀವಿ. ಪ್ರಾಣ ಪ್ರತಿಷ್ಠಾಪನಾ ಮಂತ್ರಸ್ಯಾಹ ಅಂತೇಳಿ ಅದಕ್ಕೊಂದು ಮಂತ್ರ ಪ್ರಯೋಗ ಇದೆ. ಆ ಮಂತ್ರವನ್ನು ಹೇಳಿ ಪ್ರತಿಯೊಂದು ಮಣಿಯನ್ನು ಕೂಡ ಎನರ್ಜೈಸ್ ಮಾಡೋಕ್ಕೆ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಮಾಡ್ತೀವಿ. ಸೊ ಪ್ರತಿಯೊಂದು ಎನರ್ಜಿ ಆದ ಮೇಲೆ ಅದನ್ನು ತೆಗೆದು ದೇವರ ಮೇಲೆ ಹಾಕಿ ಯಾರು ನೀವು ಇವಾಗ ಆರ್ಡರ್ ಕೊಡ್ತೀರಾ ಅಥವಾ ಇಲ್ಲಿ ಬಂದು ತಗೊಳಕ್ಕೆ ಅಂತ ಬರ್ತೀರಾ ಅವ್ರ ಹೆಸರಿನಲ್ಲಿ ಅರ್ಚನೆ ಮಾಡ್ತೀವಿ. ಯಾರು ನೀವು ದೂರದ ಊರಿನಲ್ಲಿದ್ದೀರಾ ಅವರ ಹೆಸರಿನಲ್ಲಿ ಒಂದು ದಿವಸ ಫುಲ್ಲು ಶ್ರೀಚಕ್ರದ ಮೇಲೆ ಭಗವತಿಯ ಮೇಲೆ ಇಟ್ಟು ನೋಡಿ, ಇಲ್ಲೊಂದು ಯಂತ್ರ ಕಾಣ್ತಿದೆ ನೀವು, ಆ ಯಂತ್ರದ ಒಂದು ಮೇಲ್ಗಡೆ ಹೀಗೆ ಧಾರಣೆ ಮಾಡಿಬಿಟ್ಟು ಭಗವತಿಯ ಒಂದು ನಾಮಸ್ಮರಣೆಯನ್ನ ಪ್ರತಿದಿನ ಅರ್ಚನೆಯನ್ನ ಮಾಡ್ತೀವಿ. ಈ ಅರ್ಚನೆ ಕೂಡ ಕುಂಕುಮಾರ್ಚನೆ ಮಾಡಿ ನೋಡಿ ಈ ತರ ಈ ರೀತಿಯಾಗಿ ಭಗವತಿಯ ಒಂದು ಕುಂಕುಮಾರ್ಚನೆಯನ್ನ ಮಾಡ್ತೀವಿ. ಈ ಕುಂಕುಮಾರ್ಚನೆಯನ್ನು ಮಾಡಿದ ನಂತರ ಈ ಒಂದು ಮಾಲೆಯನ್ನ ಪ್ಯಾಕ್ ಮಾಡಿ ಆ ಪ್ಯಾಕಿನ ಮುಖಾಂತರವಾಗಿ ಕೊರಿಯರ್ ಮುಖಾಂತರ D T D C courier ಮುಖಾಂತರವಾಗಿ ನಿಮ್ಮ ನಿಮ್ಮ ಮನೆಗೆ ತಲುಪಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದೀವಿ. ಸಾಧ್ಯವಾಗಿ ಈ ಕ್ಷೇತ್ರಕ್ಕೆ ಬಂದು ತಗೊಳ್ಳೋರು ಇನ್ನೂ ಕೂಡ ಪುಣ್ಯವಂತರು ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಈ ಕ್ಷೇತ್ರ ಮಹಿಮೆ ಹಂಗಿದೆ, ಬಂದು ಒಂದು ಸತಿ ಕಾಲಿಟ್ಟು ನೀವು ಇಲ್ಲಿಂದ ಹೋದರೆ ನಿಮ್ಮ ಎಷ್ಟೋ ದೋಷಗಳು ಪರಿಹಾರ ಆಗುತ್ತೆ. ಏಕೆಂದರೆ ಈ ಒಂದು ಕ್ಷೇತ್ರ ಶುಕ್ರ ಕ್ಷೇತ್ರ ಅಂತ, ಶುಕ್ರನ ಒಂದು ದೋಷ ಏನಾದರೂ ಇದ್ದಾಗ ಲಕ್ಷ್ಮಿಯ ಒಂದು ಕೃಪೆ ನಮಗೆ ಬೇಕಾಗುತ್ತೆ. ಆ ಲಕ್ಷ್ಮಿಯ ಕೃಪೆ ಏನಕ್ಕೆ ಬೇಕು ಅಂತಂದ್ರೆ ಈ ಶುಕ್ರ ಏನು ಮಾಡ್ತಾನಪ್ಪ ಒಟ್ಟಿನಲ್ಲಿ ಅಂತಂದ್ರೆ ನಮಗೆ ವಿವಾಹ ಭಾಗ್ಯವನ್ನ ನಿವಾರಣೆ ಮಾಡ್ತಾನೆ, ಅಂದ್ರೆ ನಿಮ್ಮ ಮದುವೆನೇ ತಡೆಯನ್ನ ಮಾಡ್ತಾನೆ. ಈ ಮದುವೆ ಯಾರಿಗೆಲ್ಲ ತಡೆ ಆಗ್ತಿದೆ ಅವರೆಲ್ಲ ಬಂದು ಈ ಕ್ಷೇತ್ರದಲ್ಲೇ ಬಂದು ಈ ಕ್ಷೇತ್ರದಲ್ಲಿ ಕೊಡುವಂತಹ ವಿಶೇಷವಾದಂತಹ ಈ ಒಂದು ಯಂತ್ರದ ಒಂದು ಮಹಿಮೆಯಿಂದ, ಯಂತ್ರದ ಒಂದು ಶಕ್ತಿಯಿಂದ ವಿವಾಹ ಭಾಗ್ಯ ಆಗ್ತಿದೆ. ಎಷ್ಟೋ ಮದುವೆಗಳನ್ನ ನಾವು ನಮ್ಮ ಕ್ಷೇತ್ರದಲ್ಲಿ ಮಾಡಿಸಿದ್ದೀವಿ, ಮದುವೆಯನ್ನು ಮಾಡಿಸ್ತೀವಿ, ಮುಂಜಿಗಳನ್ನು ಮಾಡಿಸ್ತಾ ಇದ್ದೀವಿ, ಎಲ್ರಿಗೂ ಕೂಡ ಅನುಕೂಲ ಆಗ್ತಾ ಇದೆ. ಅಂದರೆ ಯಾರಿಗೆಲ್ಲ ಇಲ್ಲಿ ಬೇಡ್ಕೊಂಡು ಹೋಗಿ ಅವರಿಗೆ ಮದುವೆ ಸೆಟ್ ಆಗಿದೆ ಅವಂಥವ್ರಿಗೆ ವಿವಾಹವನ್ನು ಕೂಡ ನಾವು ಇಲ್ಲಿ ಮಾಡಿಸಿದ್ದೀವಿ. ಜೊತೆಯಲ್ಲಿ ಭೂಮಿಯ ಒಂದು ದೋಷಗಳೇನಾದರೂ ಇತ್ತು ಅಂತಂದರೆ ಆ ಭೂಮಿಯ ವಿವಾದ ದೋಷವನ್ನು ಪರಿಹಾರ ಮಾಡೋದಕ್ಕೋಸ್ಕರ ಪಾತಾಳದಲ್ಲಿ ವಾರಾಹಿ ಇದ್ದಾಳೆ. ಪಾತಾಳ ವಾರಾಹಿ ಕರ್ನಾಟಕದ ಪ್ರಪ್ರಥಮ ಪಾತಾಳ ವಾರಾಹಿ ನಮ್ಮ ಒಂದು ದಿವ್ಯ ಕ್ಷೇತ್ರದಲ್ಲಿ ಇದೆ ಅಂತ ಹೇಳ್ಕೊಳ್ಳೋದಕ್ಕೆ ನಾವು ನಿಜವಾಗ್ಲೂ ಹೆಮ್ಮೆ ಪಡ್ತಾ ಇದ್ದೀವಿ. ಹಾಗಾಗಿ ಪ್ರತಿಯೊಬ್ಬರು ಯಾರಿಗೆಲ್ಲ ಈ ಮಾಲೆ ಬೇಕಾಗಿದೆ, ಆ ಮಾಲೆ ಬೇಕಾಗಿರೋರು ಖಂಡಿತವಾಗ್ಲೂ ಇಲ್ಲಿಗೆ ಆಗೋಕ್ಕೆ ಸಾಧ್ಯವಾದರೆ ಖಂಡಿತ ಇಲ್ಲಿಗೆ ಬನ್ನಿ. ಇದು ಬನ್ನೇರುಘಟ್ಟದಿಂದ ಸರಿಸುಮಾರು ಹನ್ನೆರಡು ಕಿಲೋಮೀಟರ್ ದೂರ ಇದೆ, ಜಾಸ್ತಿ ದೂರ ಏನೂ ಇಲ್ಲ. ನಿಮಗೆ ಬರೋಕ್ಕೆ ಮೊದಲೇ ನಮಗೆ ಫೋನ್ ಮಾಡಿದ್ರೆ ಆಟೋ ವ್ಯವಸ್ಥೆ ಕೂಡ ನಾವು ಇಲ್ಲಿಂದ ಮಾಡೋಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಬಸ್ಸಿನ ವ್ಯವಸ್ಥೆ ಇದೆ. ಮುನ್ನೂರ ಎಪ್ಪತ್ತು ಎ ಮುನ್ನೂರ ಎಪ್ಪತ್ತು ಡಿ ಬಸ್ಸು ಬರುತ್ತೆ. ಕರಿಯಪ್ಪನ ದೊಡ್ಡಿಯಲ್ಲಿ ಇಳ್ಕೊಂಡು ಎಲ್ಲಿ ಯಾರನ್ನು ಕೇಳಿದ್ರು ಮಹಾಲಕ್ಷ್ಮಿ ದೇವಸ್ಥಾನ ಅಂತ ಹೇಳಿದ್ರೆ ಯಾರು ಬೇಕಾದ್ರೂ ತೋರಿಸ್ತಾರೆ. ತುಂಬ ಹತ್ತಿರವಾಗಿರುವಂಥದ್ದು ದಿವ್ಯ ರಮಣೀಯವಾದಂತಹ ಕ್ಷೇತ್ರ. ಕಾಡಿನ ಒಳಗಡೆ ನೀವು ಬರಬೇಕು. ಕಾಡು ತುಂಬ ರಮಣೀಯವಾದಂತಹ ಕಾಡಿನ ಪ್ರದೇಶದಲ್ಲಿ ಈ ಒಂದು ದಿವ್ಯ ಸಾನ್ನಿಧ್ಯ ಇದೆ. ಇಲ್ಲಿ ಬಂದು ಒಂದು ಸತಿ ನೀವು ಭೇಟಿ ಮಾಡಿ ನಿಮ್ಮ ಒಂದು ಅದೃಷ್ಟವನ್ನು ನೀವೇ ಪರೀಕ್ಷೆ ಮಾಡ್ಕೊಳ್ಳಿ. ನಾವೇನೋ ಹೇಳೋದಕ್ಕಲ್ಲ, ನೀವು ಬಂದು ನಿಮ್ಮ ಸ್ವತಃ ನಿಮ್ಮ ಒಂದು ಅನುಭವವನ್ನು ಇಲ್ಲಿ ಪಡ್ಕೋಬೇಕಾಗುತ್ತೆ. ಹಾಗಾಗಿ ನೀವು ಬಂದು ಇಲ್ಲಿ ಪ್ರಾರ್ಥನೆ ಮಾಡ್ಬೋದು. ದೇವಾಲಯ ಪ್ರತಿ ಶುಕ್ರವಾರ, ಶನಿವಾರ ಮತ್ತು ಭಾನುವಾರಗಳು ಓಪನ್ ಇರುತ್ತೆ. ಬೆಳಿಗ್ಗೆ ಎಂಟು ಗಂಟೆಯಿಂದ ಸಂಜೆ ಐದು ಗಂಟೆ ತನಕ ದೇವಸ್ಥಾನ ಓಪನ್ ಇರುತ್ತೆ. ಮಾಲೆಗಳು ದೊರೆಯುತ್ತೆ. ನೀವು ಮಾಲೆ ಇಲ್ಲೇ ಡೈರೆಕ್ಟಾಗಿ ಬಂದು ತಗೊಂಡ್ರೆ ತುಂಬ ಅಂದರೆ ತುಂಬ ಅನುಕೂಲ ಆಗುತ್ತೆ. ಆಗದೇ ಇದ್ದವ್ರಿಗೆ ಪೋಸ್ಟಿನ ಮುಖಾಂತರವಾಗಿ D T D C post ಮುಖಾಂತರ ನಾವು ನಿಮಗೆ ನಿಮ್ಮ ಮನೆ ಬಾಗಿಲಿಗೆ ಅದನ್ನು ತಪ್ಪ ತಲುಪಿಸ್ತೇವೆ. ಅದು ಕೂಡ ತೊಂದರೆ ಇಲ್ಲ. ಈ ಒಂದು ಸಾನ್ನಿಧ್ಯಕ್ಕೆ ಯಾರು ಬರ್ತಾರೆ ಅವರಿಗೆಲ್ಲ ಕೂಡ ನೋಡಿ, ಇಲ್ಲಿ ದೇವಿಯ ಒಂದು ಸಾನ್ನಿಧ್ಯದಲ್ಲಿ ಇಟ್ಟಿರುವಂತಹ ಒಂದು ರೂಪಾಯಿ ಕಾಯಿನ್ ಅನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಈ ಒಂದು ರೂಪಾಯಿ ಕಾಯಿನ್ ಅನ್ನು ನಾವು ಈ ದೇವಿಯ ಒಂದು ಯಂತ್ರಕ್ಕೆ ಮುಟ್ಟಿಸಿ, ಈ ದೇವಿಯ ಒಂದು ಪಾದಗಳಿಗೆ ಮುಟ್ಟಿಸಿ ಅದನ್ನು ನಾನು ನಿಮಗೆ ಕೊಡುವಂತಹ ಕೆಲಸ ಮಾಡ್ತೀವಿ. ಆ ಒಂದು ರೂಪಾಯಿಯನ್ನು ನೀವೇನು ಮಾಡಬೇಕು, ಕುಂಕುಮ ಸಮೇತ ನಾವು ಕೊಡ್ತೀವಿ. ಆ ಕುಂಕುಮ ಸಮೇತವಾಗಿ ನೀವು ಪ್ಯಾಕೆಟಲ್ಲಿ ಜೋಬಿನಲ್ಲಿ ಇಟ್ಕೋಬಹುದು, ಅಥವಾ ನಿಮ್ಮ ಮನೆಯಲ್ಲಿ ಎಲ್ಲಿ ದುಡ್ಡು ಇಡ್ತೀರೋ ಆ ದುಡ್ಡಿರುವಂತಹ ಸ್ಥಳದಲ್ಲಿ ಇಟ್ಕೋಬಹುದು, ಅಥವಾ ವ್ಯಾಪಾರದ ಗಲ್ಲದಲ್ಲಿ ಇಟ್ಕೋಬಹುದು. ಎಲ್ಲಿ ನಿಮಗೆ ದುಡ್ಡಿಗೆ ಸಂಬಂಧಪಟ್ಟಂತಹ ಒಂದು ವಸ್ತುಗಳನ್ನ ಇಡ್ತಿದ್ದೀರೋ ಆ ಜಾಗದಲ್ಲಿ ಇಟ್ಕೊಂಡಾಗ ಮಹಾಲಕ್ಷ್ಮಿಯ ಕೃಪೆಯಿಂದ ಏನು ಮಾಡುತ್ತೆ, ಲಕ್ಷ್ಮಿ ಅನುಗ್ರಹ ಜಾಸ್ತಿಯಾಗಿ ಧನಾಕರನ್ನ ಆಕರ್ಷಣೆ ಮಾಡ್ತಾಳೆ. ಧನಾಕರ್ಷಣ ದೇಹಿ ಅಂತ ಅಮ್ಮನವ್ರಿಗೆ ಹೆಸರಿದೆ. ಹಾಗಾಗಿ ಧನಮಹಾಲಕ್ಷ್ಮಿ, ಎಷ್ಟು ಆ ಎಂಟು ಲಕ್ಷ್ಮಿಗಳಿದ್ದಾವೆ, ಅಷ್ಟಲಕ್ಷ್ಮಿಯರೂ ಕೂಡ ನಮ್ಮ ಮನೆಗೆ ಬಾ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಆ ಒಂದು ಕಾಯಿನನ್ನು ನಿಮ್ಮ ಜಾಗದಲ್ಲಿ ಇಟ್ಟು ಪ್ರತಿ ಶುಕ್ರವಾರದ ದಿವಸ ಅದಕ್ಕೆ ಧೂಪ ತೋರಿಸ್ತಿದ್ರೆ ಸಾಕು, ಧನವನ್ನು ಆಕರ್ಷಣೆ ಮಾಡುತ್ತೆ. ಈ ರೀತಿಯಾಗಿ ಬಂದಂತಹ ಪ್ರತಿಯೊಬ್ಬ ಭಕ್ತರಿಗೂ ಕೂಡ ಈ ಒಂದು ರೂಪಾಯಿ ಕಾಯಿನನ್ನು ಕೊಡ್ತೀವಿ. ಇಲ್ಲಿ ಸಾನ್ನಿಧ್ಯಕ್ಕೆ ಬಂದವ್ರಿಗೆ ಮಾತ್ರ ಕೊಡ್ತೀವಿ. ಎಲ್ಲರೂ ಕೇಳ್ತಾ ಇದ್ರೆ ನಮಗೆ ಪೋಸ್ಟ್ ಮುಖಾಂತರ ಕಳಿಸಿ ಅಂತ, ಖಂಡಿತವಾಗ್ಲೂ ಪೋಸ್ಟ್ ಮುಖಾಂತರ ಕಳಿಸೋದಿಲ್ಲ. ಯಾಕೆ ಅಂತಂದರೆ ಆ ಪೋಸ್ಟಲ್ಲಿ ಎಲ್ಲಿಂದ ಎಲ್ಲೆಲ್ಲಿ ಹೋಗುತ್ತೋ ಏನು ಮಾಡುತ್ತೋ ಗೊತ್ತಿರಲ್ಲ. ಹಾಗಾಗಿ ನಾವು ಪೋಸ್ಟ್ ಮುಖಾಂತರ ಯಾರಿಗೂ ಕೊಡೋದಿಲ್ಲ. ನೀವು ಇಲ್ಲಿ ಡೈರೆಕ್ಟಾಗಿ ಬಂದಾಗ ದೇವಿಯ ಒಂದು ಅನುಗ್ರಹ ಆಶೀರ್ವಾದ ನಿಮಗೆ ಪ್ರಾಪ್ತಿಯಾಗುತ್ತೆ. ಇಲ್ಲಿ ನಿತ್ಯ ಅನ್ನದಾನ ಕೂಡ ಇರುತ್ತೆ. ಪ್ರತಿ ಶುಕ್ರವಾರ, ಶನಿವಾರ, ಭಾನುವಾರ ಅನ್ನದಾನವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಇಲ್ಲಿ ಪ್ರಸಾದವನ್ನು ತೆಗೆದುಕೊಂಡು ಹೋಗಿ ವಿಶೇಷವಾಗಿ ನಿಮಗೆ ಅನುಕೂಲ ಆಗಲಿ. ಎಲ್ರಿಗೂ ಕೂಡ ಶ್ರೀ ಲಕ್ಷ್ಮೀ ಅನುಗ್ರಹ, ಶ್ರೀ ಕುಬೇರ ಮಹಾಲಕ್ಷ್ಮಿ ಅನುಗ್ರಹ ಮತ್ತು ಪಾತಾಳ ವಾರಾಹಿಯ ಒಂದು ಕೃಪೆ ಪ್ರಾಪ್ತರಾಗಲಿ. ಮತ್ತು ಎಲ್ರಿಗೂ ಕೂಡ ಈ ಕರಂಗುಲಿ ಮಾಲೆಯ ಒಂದು ವಿಶೇಷತೆ ಎಲ್ರಿಗೂ ಕೂಡ ಅರ್ಥ ಆಗಲಿ. ಎಲ್ರಿಗೂ ಕೂಡ ಇದನ್ನು ಧಾರಣೆ ಮಾಡ್ಕೊಳ್ಳಿ. ವಿಶೇಷವಾಗಿ ಎಲ್ರಿಗೂ ಕೂಡ ಅನುಕೂಲ ಆಗ್ತಾ ಹೋಗುತ್ತೆ. ಧನ ಧಾನ್ಯ ದರಿದ್ರ ಎಲ್ಲ ಕೂಡ ನಿವಾರಣೆ ಆಗುತ್ತೆ. ಸಾಲಬಾಧೆ ಎಲ್ರಿಗೂ ಕೂಡ ಈಗ ಸಾಲಬಾಧೆ ತುಂಬ ಬಾಧಿಸ್ತಾ ಇದೆ. ಇದನ್ನು ಹಾಕೊಂಡವ್ರಿಗೆಲ್ಲ ಕೂಡ ಸಾಲದಿಂದ ವಿಮುಕ್ತಿ ಆಗ್ತಾ ಇದ್ದಾರೆ ಅಂತೇಳಿ ಅವರೇ ತಮ್ಮ ರಿವ್ಯೂನಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಎಲ್ರಿಗೂ ಕೂಡ ಈ ಒಂದು ಮಾಲೆಯನ್ನು ಧಾರಣೆ ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಅನುಕೂಲ ಆಗಲಿ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.